ಈ ಶನಿ ಇಂದು ಗೆಲುವು ನನ್ನದೇ. ಅದೆಂತ ಪ್ರಬಲ ಆತ್ಮವಾದರೂ ಸರಿ, ಮಹಾಮಂತ್ರವಾದಿ ಕೊಟ್ಟ ಈ ಮಂತ್ರಭರಿತ ಯಂತ್ರಕ್ಕೆ ತಲೆ ಬಾಗಲೇಬೇಕು, ತತ್ತರಿಸಲೇಬೇಕು. ಹತ್ತಿರ ಬರದೆ ದಿಕ್ಕೆಟ್ಟು ಓಡಿ ಹೋಗಲೇಬೇಕು. ಅಂತಹ ತಯಾರಿಯೊಂದಿಗೆ ಬಂದಿರುವೆ ನಿನ್ನ ಬಾಳಲ್ಲಿ ಧೂಳೆಬ್ಬಿಸಲು. ಪವಿತ್ರ, ನಿನ್ನ ಸೌಂದರ್ಯಕ್ಕೆ ಅಲ್ಲವೇ ಅಲ್ಲ, ನಿನ್ನ ಮೇಲಿರುವ ಸೇಡಿಗಾಗಿ. ನಿನ್ನ ಮೇಲೆ ಎರಗಿ ಅತ್ಯಾಚಾರ ಮಾಡಿದಾಗಲೇ ಈ ಶನಿಯ ಆಕ್ರೋಶ ಕೊಂಚ ಕೊಂಚ ಆರುವುದಕ್ಕೆ ಸಾಧ್ಯ. ನನ್ನ ಆವೇಶದ ಅಲೆಯಲ್ಲಿ ನೀನು ಕೊಚ್ಚಿಕೊಂಡು ಹೋಗುವಾಗ ನೀ ಮಾಡುವ ಆಕ್ರಂದನ ಇದೆಯಲ್ಲ, ಅದೇ ನನಗೆ ಆನಂದ. ಅಂದು ಅಂದು ಅಹಂಕಾರದಿಂದ ನನ್ನೊಂದಿಗೆ ವರ್ತಿಸಿ ಮೆರೆದ ನಿನ್ನ ಮುಂದಿನ ಬಾಳನ್ನು ಮತ್ತಷ್ಟು ಮುಳುಗಿಸಲು ಬರುವೆ ಪ್ರಳಯಾಂತಕನಾಗಿ. ಈ ಶನಿ ಛಲವಾದಿ, ಹಠವಾದಿ, ಕ್ರಾದೆ ನನ್ನ ದಾರಿಗೆ ಬಂದವರಿಗೆ ತೋರಿಸುವೆ ದುರಂತದ ಹಾದಿ, ದುರಂತದ ಹಾದಿ.